ಕ್ಷೇತ್ರಕ್ಕೆ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಕೆ ಶಿವಕುಮಾರ್ಗೆ, ಶ್ರೀನಿವಾಸನಕ್ಕೆ, ಕೆ ಆರ್ ಗೌಡ್ರಕ್ಕೆ, ಕಾಂತಣ್ಣನ್ಗೆ. बोलो भारत माता के, ಕಾಂಗ್ರೆಸ್ ಪಾರ್ಟಿ ಕೆ, ಡಿ ಕೆ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಎನ್ ಸೀನಣ್ಣಂಗೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಸೋಲೂರು ಹೋಬಳಿಗೆ.
ಬೈ ಹಿಂದೆ ಬಜ್ಜು. ನೋಡಿ, ನಿನ್ನೆ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ನೆಲಮಂಗಲದ ಜನಪರ ಶಾಸಕರಾದ ಎನ್ ಶ್ರೀನಿವಾಸರವರು ಆ, ಶಾಸಕರಾದ ಎರಡು ವರ್ಷದೊಳಗಡೆ ಏನು ನಮ್ಮ ಸೋಲೂರು ಹೋಬ್ಳಿನ ನಮ್ಮ ನೆಲಮಂಗಲ ತಾಲೂಕು ಸೇರಿಸ್ತೀವಿ ಅಂತ ಹೇಳಿದರು. ಅದು ನುಡಿದಂತೆ ನಡಿಲೇಬೇಕು, ಜನಗಳು ಕೊಟ್ಟಿರೋ ಮಾತು ಉಳಿಸ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಸಿ- ಒಂದು ಇದನ್ನು ಮೆಮೊರಂಡಮನ್ನು ಕೊಟ್ಟು ಸಿ ಎಮ್ ಅವ್ರಿಗೆ ರೆಕಮೆಂಡ್ ಮಾಡಿಸಿ, ಸಿ ಎಮ್ ಅವರಿಂದ ಸರ್ಕಾರಕ್ಕೆ ಇದು ಪ್ರಸ್ತಾವನೆ ಸಲ್ಲಿಸಿ, ಪ್ರಸ್ತಾವನೆ ಸಲ್ಲಿಸಿದ ನಂತರ ಕ್ಯಾಬಿನೆಟ್ನಲ್ಲಿ ಅದನ್ನು ಅನುಮೋದನೆ ಪಡೆದು ನಿನ್ನೆ ಏನು ನಲವತ್ತೇಳು ವರ್ಷದ ಸುದೀರ್ಘವಾಗಿ ಒಂದು ಮೂಲೆ ಗುಂಪಾಗಿ ಬಿದ್ದಿತ್ತು. ಹಲವಾರು ರಾಜಕಾರಣಿಗಳು ಚುನಾ ಚುನಾವಣೆ ಸಂದರ್ಭದಲ್ಲಿ ಹೇಳಿ ಅದನ್ನು ಹಂಗೆ ಪೆಂಡಿಂಗ್ ಉಳಿಸ್ಕೊಂಡ್ಬಂದಿದ್ದಂಥ ಒಂದು ಇದನ್ನು ನಿನ್ನೆ ಕಾರ್ಯಗತಗೊಳಿಸಿದ್ದಾರೆ. ಈ ಕಾರ್ಯಗತಗೊಳಿಸಿ ನಲವತ್ತೇಳು ವರ್ಷದ ಸೋಲೂರು ಹೋಬಳಿಯ ಒಂದು ಸಂಕಷ್ಟವನ್ನು ಪಾರು ಮಾಡಿದ್ದಾರೆ. ನುಡಿದಂತೆ ನಡೆದು ಮಾತನ್ನು ಉಳಿಸ್ಕೊಂಡಿದ್ದಾರೆ. ಇದನ್ನು ನೋಡಿ ಸಹಿಸಲಾರದಂಥ ಕೆಲವು ಜೆ ಡಿ ಎಸ್ ನಾಯಕರುಗಳು, ಬಿ ಜೆ ಪಿ ನಾಯಕರುಗಳು ನಿನ್ನೆಯಿಂದ ನೋಡ್ತಾ ಇದೀವಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನು ಇದು ಮಾಡ್ತಾ ಇದ್ದಾರೆ ಅಂದರೆ, ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಶಾಸಕರಾದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು ಅರ್ಜಿ ಕೊಟ್ಟಿದ್ದರು. ಆಮೇಲೆ ತದನಂತರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಸಂಸದರಾದ ಸುಧಾಕರ್ ಅವರು ಅರ್ಜಿ ಕೊಟ್ಟಿದ್ದರು. ಅವರ ಅರ್ಜಿಯ ಮೇಲೆ ಅನುಮೋದನೆ ಆಗಿದೆ. ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮ ಕುಮಾರಣ್ಣನವರು ಮತ್ತು ನಮ್ಮ ಸಂಸದರಿಗೆ ಸಲ್ಲಬೇಕು ಅಭಿನಂದನೆಗಳು ಅಂತ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕ್ತಾ ಇದ್ದಾರೆ. ಈಗ ಇವರೆಲ್ಲ ತುಂಬ ದೊಡ್ಡ ಜ್ಞಾನಿಗಳು ಮತ್ತು ತುಂಬ ಬುದ್ಧಿವಂತರು ಅಂತೆಲ್ಲ ಆದ ನನಗೂ ಕೂಡ ವಾ- ಇದು ಗ್ರೂಪ್ನಲ್ಲಿ ಕಮೆಂಟ್ ಮಾಡಿದ್ದಾರೆ. ನಾನು ಇದನ್ನೆಲ್ಲ ನೋಡಿದಾಗ ಆಶ್ಚರ್ಯ ಆಯಿತು. ಬಟ್ ಕೆಲವೊಬ್ಬರು ವಕೀಲರುಗಳು ಆದಂಥವ್ರು ಕೆಲವೊಂದು ಕಮೆಂಟ್ ಮಾಡಿದ್ದಾರೆ. ಆ ವಕೀಲರುಗಳಾದಂಥವ್ರು ಅದ್ರಲ್ಲಿ ಹೇಳಿದ್ದಾರೆ. ಬಟ್ ಆದರೆ ಏನು ಅನುಮೋದನೆ ಆಗಿ ಒಂದು ಇದಾಗಿದೆ ಅದನ್ನು ಪ್ರಾಪರಾಗಿ ಉಲ್ಲೇಖ ಮಾಡಿದ್ದಾರೆ. ಯಾವ ಅರ್ಜಿ ಯಾವಾಗ ಕೊಟ್ಟಿದ್ದಾರೆ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರು ಕೊಟ್ಟಿದ್ದ ಅರ್ಜಿ ಯಾವಾಗ, ಅದು ಏನಾಗಿದೆ ಅಂದ್ರೆ ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಬಟ್ ಎನ್ ಶ್ರೀನಿವಾಸ್ ಅವ್ರು ಕೊಟ್ಟಿರೋಂಥ ಅರ್ಜಿ ಎರಡು ಸಾವಿರದ ಹತ್ತ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಗೆದ್ದ ನಂತರ ಆ ಅರ್ಜಿ ಮೇರೆಗೆ ಪ್ರಸ್ತಾವನೆ ಸಲ್ಲಿಸಿ ಮುಖ್ಯಮಂತ್ರಿ ಸರ್ಕಾರದಿಂದ ಪ್ರಸ್ತಾವನೆ ಸಲ್ಲಿಸಿ ಇದರಲ್ಲಿ ಬಜೆಟ್ ಅನುಮೋದನೆ ಪಡ್ಕೊಂಡು ಕ್ಯಾಬಿನೆಟಿಂದ ನಿನ್ನೆ ಕಾರ್ಯಗತಗೊಳಿಸಿದ್ದಾರೆ. ಅದರಲ್ಲಿ ಕೂಲಂಕುಷವಾಗಿ ಉಲ್ಲೇಖದಲ್ಲಿ ಹೇಳಿದ್ದಾರೆ. ಇವರು ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರ ಕೋರಿಕೆ ಮೇರೆಗೆ ಅಂತಲೇ ಕರೆಕ್ಟಾಗಿ ಸ್ಪೆಸಿಫಿಕ್ ಆಗಿ ಬಂದ್ರು ಕೂಡ ಇವರು ಅದನ್ನೆಲ್ಲನೂ ಇದು ಮಾಡಿ ಈ ಮಾಡಿದಂಥ ಕೆಲಸವನ್ನು ಒಂದು ಹೈಜಾಕ್ ಮಾಡೋದಕ್ಕೋಸ್ಕರ, ಜನಗಳು ಇದನ್ನ ತ ದಾರಿ ತಪ್ಪಿಸೋದಕ್ಕೋಸ್ಕರ ಈ ಥರ ಇಲ್ಲ ಸಲ್ಲದ ಅಪವಾದಗಳನ್ನ ಮತ್ತೆ ಬಿಂಬಿಸಿಕೊಂಡಿದ್ದಾರೆ. ಆದ್ರೂ ಕೂಡ ಇದು ಯಾರು ಕೆಲಸ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ಜನಗಳಿಗೆ ಕಾರ್ಯಗತವಾಗಿ ಗೊತ್ತಿದೆ. ಕಾರ್ಯಗತ ಗೊತ್ತಿದೆ, ಜನಗಳ ಮನಸ್ಸಲ್ಲಿ ಇದೆ. ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೇಳ್ತಾ ಇರೋದು ನಾನು ಇಷ್ಟನೇ, ನೀವು ಮಾಡಿರೋ ಕೆಲಸನ ನೀವು ದಯವಿಟ್ಟು ನಿಮ್ಮ ಹೆಸರಿನಲ್ಲಿ ಇದು ಮಾಡ್ಕೊಳ್ಳಿ. ಯಾರೋ ಮಾಡ್ತಾ ಇರೋ ಕೆಲಸ ನಾವು ಮಾಡ್ದೋ ನಾವು ಮಾಡ್ದೋ ಅಂತ ಹೇಳೋದು ಬಿಡಿ ಫಸ್ಟ್ ಆಫ್ ಆಲು. ಒಂದು ಎರಡನೇದಾಗಿ ಈ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ವಿಮಾನ ಎರಡನೇ ಇದು ಬರ್ತಾ ಇದೆ, ಅದಕ್ಕೆ ನಮ್ಮ ಶಾಸಕರು ಲಿಖಿತ ಹೇಳಿಕೆಯನ್ನು ಕೊಟ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ರಾತ್ರಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅದನ್ನು ಶಾಸಕರು ಮೂರು ಸಾವಿರ ಎಕರೆ ಎಲ್ಲೋ ಒಂದು ಕಡೆ ಕಮಿಷನ್ ಬರ್ತಾ ಇದೆ, ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಶಾಸಕರ ಬಗ್ಗೆ ಇಲ್ಲಿ ಸಲ ಅವರು ಅಪವಾದ ಮಾಡಿದ್ದಾರೆ. ಮೋಟ್ಕನಹಳ್ಳಿ ಮತ್ತು ಸೋಲೇನಹಳ್ಳಿ ಭಾಗದ ರೈತರು ಜನಪರ ರೈತರು ವ್ಯಾಪ್ತಿ ಜನಗಳು ಶಾಸಕರ ಶಾಸಕರು ಹೇಳಿರೋದು ನಿಜ. ರೈತರಿಗೆ ಆಯಿತು, ನಿಮ್ಮ ಭೂಮಿಯನ್ನು ಕೊಡೋದಕ್ಕೆ ಬಿಡಲ್ಲ, ಏನೇ ಕಾರಣಕ್ಕೂ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಪರವಾಗಿಲ್ಲ, ನಿಮಗೆ ಯಾವುದೇ ರೀತಿ ರೈತರುಗಳು ಭೂಮಿ ಕೊಂಡ್ಕೊಳೋದಕ್ಕೆ ಬಿಡ ಕಳ್ಕೊಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಅದಂತೆ ನಡ್ಕೊಂಡಿದ್ದಾರೆ. ಆದರೆ ರೈತರನ್ನು ಉಳಿಸೋದಕ್ಕೆ ಒಂದು ತಾಲೂಕಿನ ಜ ರೈತಾಪಿ ವರ್ಗದವ್ರನ್ನ ಒಂದು ಕಾಪಾಡೋದಕ್ಕೋಸ್ಕರ ಆ ಒಂದು ಸೂಚನೆ ತಗೊಂಡಿದ್ದಾರೆ, ಆ ನಿರ್ಧಾರವನ್ನು ತಗೊಂಡಿದ್ದಾರೆ. ಅದ್ರಲ್ಲಿ ಬೇರೆ ಮಾತಿಲ್ಲ. ಆದರೆ ನಾನು ಇವ್ರನ್ನ ಕೇಳೋದಿಷ್ಟೇ, ನೀವು ಮಾಡಿರೋ ಕೆಲಸಗಳು ಏನೇನಿದೆ ಅಂತ ನೀವು ಪಟ್ಟಿ ತಗೊಂಬನ್ನಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ, ಸುಮಾರು ಬಾರಿ ಹೇಳಿದ್ದಾರೆ. ಅದು ತಗೊಂಬನ್ನಿ, ಓಪನ್ ಡಯಸಲ್ಲಿ ಪಬ್ಲಿಕ್ ಇದು ಮಾಡೋಣ ಅಂತ ಹೇಳಿದ್ದಾರೆ, ಡಿಬೇಟ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಯಾರು ಇವ್ರು ರೆಡಿ ಇಲ್ಲ. ಫೇಸ್ಬುಕ್ಕಲ್ಲಿ ಇದರಲ್ಲಿ ಮಾಡೋದು, ಕಮೆಂಟ್ ಮಾಡೋದು, ಒಳ್ಳೆ ಕೆಲಸಗಳು ಆಗ್ತಾ ಇರೋದನ್ನ ಸಹಿಸಲ್ಲ, ಅದಕ್ಕೆ ಈ ಥರ ಇದು ಮಾಡ್ತಾ ಇರೋದು ಬಿಡಬೇಕು. ಈ ಹಿಂದೆ ಇದ್ದಂಥ ಶ್ರೀನಿವಾಸ ಮೂರ್ತಿಯವರು ಅರ್ಜಿಗಳು ಸಾವಿರಾರು ಕೊಟ್ಟಿದ್ದಾರೆ. ಹಿಂದೆ ಬರೀ ಶ್ರೀನಿವಾಸ ಮೂರ್ತಿಯವರಲ್ಲ, ಈ ಮಾಜಿ ಸಚಿವರಾದಂಥ ಆಂಜನೇಯ ಮೂರ್ತಿಯವರು ಕೂಡ ಅದ್ರ ಬಗ್ಗೆ ಇದು ಮಾಡಿದ್ದಾರೆ, ಶಂಕರ್ ನಾಯಕ್ ಅವರು ಮಾಡಿದ್ದಾರೆ, ಶ್ರೀನಿವಾಸ ಮೂರ್ತಿಯವರು ಕೊಟ್ಟಿದ್ದಾರೆ. ಬಟ್ ಆದರೆ ಅವ್ರ ತಾಕತ್ತು, ಅವ್ರ ಕೆಲಸ, ಅವ್ರ ಕಾರ್ಯವೈಖರಿ ಹೆಂಗೆ ಅನ್ನೋದು ಅವರು ಮಾಡಿ ತೋರಿಸ್ಬೇಕಾಯಿತು. ಶಾಸಕರಾದ ಶ್ರೀನಿವಾಸ್ ಅವರು ಬರೀ ಎರಡು ವರ್ಷದಲ್ಲಿ ಏನೇನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಇವರು ಕೊಟ್ಟಂಥ ಅರ್ಜಿನ ಫಾಲೋ ಅಪ್ ಮಾಡ್ಕೊಂಡು ಪ್ರಸ್ತಾವನೆ ಸಲ್ಲಿಸಿ ಮುಖ್ಯ ಅನುಮೋದನೆ ಪಡ್ಕೊಂಡು ಕೆಲಸ ಮಾಡಿ ಇದು ಮಾಡಿರೋದನ್ನ ನಾನು ಕೊಟ್ಟಿದ್ದ ಅರ್ಜಿ ಮೇ ಮೇರೆಗೆ ಆಗಿದೆ ಅಂದಾಗ, ಹಿಂದೆ ಯಾವುದೋ ಸರ್ಕಾರದಲ್ಲಿ ಯಾವುದೋ ಸರ್ಕಾರ ಇತ್ತು, ಕುಮಾರಣ್ಣ ಸರ್ಕಾರನೂ ಇತ್ತು, ಇವರು ಅವಾಗ ಎಮ್ ಎಲ್ ಎರು ಇದ್ದರು, ಅದನ್ನು ಆ ಆ ಸಮಯದಲ್ಲಿ ಮಾಡ್ಸೋಕ್ಕಾಗಿದ್ದು ಈ ಸಮಯದಲ್ಲಿ ಈ ಥರ ಇಲ್ಲೂ ಸಲ್ಲದು ಇದನ್ನು ಗೂಬೆ ಕೂರಿಸೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಶ್ರೀನಿವಾಸ ಮೂರ್ತಿಯವ್ರಿಗೂ ಹೇಳ್ತಾ ಇರೋದು ನಾನು ಇಷ್ಟೇ, ಮತ್ತು ಅವರು ಹಿಂಬಾಲಕರಿಗೆ ಹೇಳ್ತಾ ಇರೋದು ಇಷ್ಟೇ, ದಯವಿಟ್ಟು ನೀವು ಮಾಡಿರೋ ಕೆಲಸಗಳನ್ನ ನೀವು ಗುರುತು ತೋರಿಸಿ, ಸಾಕ್ಷಿ ಗುಡ್ಡೆಗಳು ತೋರಿಸಿ. ಯಾರೋ ಮಾಡಿರೋ ಕೆಲಸಗಳಿಗೆ ನಿಮ್ಮ ಮುಂದೆ ಹೆಸರು ಇಕ್ಕೊಳಕ್ಕೆ ಹೋಗಬೇಡಿ ದಯವಿಟ್ಟು. ಈಗ ಏರ್ಪೋರ್ಟ್ದು ಕೂಡ ಅದೇ ನಾನು ಹೇಳ್ತಾ ಇರೋದು, ನಿಮ್ಮ ಸಂಸದರೇ ಇದ್ದಾರೆ, ಕೇಂದ್ರ ಸರ್ಕಾರ ನಿಮ್ದಿದೆ, ಕೇಂದ್ರ ಸರ್ಕಾರದ ಯೋಜನೆ ಅದು, ಅದ್ರ ಬಗ್ಗೆ ನೀವು ತಗೊಳ್ಳಿ ಡಿಸಿಷನ್ನು, ಅದ್ರ ಬಗ್ಗೆ ಹೋರಾಟ ಮಾಡಿ. ಯಾಕೆ ನಿಮಗೆ ಹೋರಾಟ ಮಾಡೋಕ್ಕಾಗಲ್ಲ, ನಿಮಗೆ ಇದು ಮಾಡೋಕ್ಕಾಗೋದಿಲ್ಲ? ಯಾರೋ ಮಾಡಿದ ಕೆಲಸದ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇದ್ದೀರಾ? ಕೆಲಸ ಮಾಡಿದ್ರೆ ಸಹಿಸ್ಕೊಳಕ್ಕಾಗ್ತಾ ಇಲ್ವಾ? ಗೊಲ್ಲಹಳ್ಳಿ ರಸ್ತೆ ಅದ್ರ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ರ, ಒಬ್ಬ ಶಾಸಕನಾದವನು ಕ್ಷೇತ್ರದ ಅಭಿವೃದ್ಧಿ ಹೆಂಗ್ ಮಾಡಬೇಕು, ಇಂದ ಮೂವತ್ತು ವರ್ಷದ ಮುಂದಿನ ಬಗ್ಗೆ ಹೆಂಗೆ ಯೋಚನೆ ಮಾಡಬೇಕು ಅನ್ನೋದು ಯಾವುದೇ ರೀತಿ ಪರಿಜ್ಞಾನ ಇಲ್ಲದೆ ಅವೈಜ್ಞಾನಿಕವಾಗಿ ಮಾಡಿದಂಥ ಗೊಲ್ಲಳ್ಳಿ ರಸ್ತೆ ಆಗ್ಬೋದು, ಒಂದು ತ್ಯಾಮಗೊಳ್ಳಿ ರಸ್ತೆ ಆಗ್ಬೋದು, ಇದ್ರ ಬಗ್ಗೆ ಶಾಸಕರಾದ ಶ್ರೀನಿವಾಸ್ ಅವರು ಅವರು ಮೊದಲನೇ ಬಾರಿಗೆ ಆಯ್ಕೆ ಆದರೂ ಕೂಡ ಅದ್ರ ಬಗ್ಗೆ ಯಾವ ರೀತಿ ಡಿಸಿಷನ್ ತೊಗೊಬೇಕು ಅಂತ ಹೇಳ್ಬಿಟ್ಟು ಅವೈಜ್ಞಾನಿಕವಾಗಿ ಆಗಿದಂಥ ತ್ಯಾಮಗೊಳ್ಳಿ ರಸ್ತೆನ ರೀಟೆಂಡರ್ ಮಾಡಿಸಿ ಅದನ್ನು ನಾಲ್ಕು ಪಥ ಮಾಡಬೇಕು ಅಂತೇಳಿ ಅದನ್ನು ಮತ್ತೆ ರೀಟೆಂಡರ್ ಮಾಡಿಸಿ ನಾಲ್ಕು ಪಥದ ರಸ್ತೆಗೆ ಚಾಲನೆ ಕೊಟ್ಟಿದ್ದಾರೆ. ಅದನ್ನು ನಾನು ಮಾಡಿಸಿದ್ದೆ ಅಂತ ಹೇಳ್ತಾರೆ ಈ ನಮ್ಮ ಮಾಜಿ ಶಾಸಕರು ಮತ್ತು ಅವ್ರ ಹಿಂಬಾಲಕರು. ಈ ಗೊಲ್ಲಳ್ಳಿ ರಸ್ತೆನ ಇವರ ಸರ್ಕಾರದಲ್ಲಿ ಇವರ ಇದು ಟರ್ಮಲ್ಲಿ ನಡೆದಂಥ ಒಂದು ಅವೈಜ್ಞಾನಿಕವಾದ ಟೆಂಡರ್ದು ಇಂದ ಗೊಲ್ಲಳ್ಳಿಯಿಂದ ನೆಲಮಂಗಲಕ್ಕೆ ಬರೋಕ್ಕೆ ಜನಗಳು ಪಡಬಾರ್ದು ಪಾರ್ ಬೀಳ್ತಾ ಇದ್ದಾರೆ. ನಮ್ಮ ಶಾಸಕರು ಪಡಬಾರ್ದು ಕಷ್ಟ ಬಿದ್ದು ಇಂಜಿನಿಯರ್ಗಳಿಗೆಲ್ಲ ಇದು ಮಾಡಿ ಪಿ ಡಿಗಳ ಹತ್ರ ಗಲಾಟೆ ಮಾಡಿ, ನಾನು ಒಬ್ಬ ಕೆ ಡಿ ಪಿ ಸದಸ್ಯನಾಗಿ ಕೆ ಡಿ ಪಿ ಮೀಟಿಂಗಲ್ಲಿ ಕೂಡ ಪ್ರಸ್ತಾವನೆ ಮಾಡಿ ಎಲ್ಲ ಮಾಡಿದ್ರು ಕೂಡ ಇವೆಲ್ಲನೂ ಕಾರ್ಯಗತಿಗೆ ಬರಲಿಲ್ಲ. ಕೊನೆಗೆ ಶಾಸಕರು ಜನಗಳು ಗೋಲ್ ನೋಡಲಾರ್ದಕ್ಕೆ ಮೊನ್ನೆ ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡಿದ್ದಾರೆ. ಅದು ಕೂಡ ಕಾಮಗಾರಿ ನಡೀತಾ ಇದೆ, ನಡೆಯುತ್ತೆ. ಈಗ ಇಷ್ಟೆಲ್ಲ ಮಾಡಿದ್ರು ಇವರೆಲ್ಲ ಅವೈಜ್ಞಾನಿಕವಾಗಿ ಇವ್ರಿಗೆ ಏನೋ ಒಂದು ಕಮಿಷನ್ಗೋಸ್ಕರ ಮಾಡಿದಂಥ ಕೆಲಸಗಳನ್ನ ಇವ್ರು ಯಾವುದೇ ರೀತಿಯಾದ ಇದು ಕ್ಷೇತ್ರದ ಕೆಲಸ ಮಾಡಬೇಕು ಅಂತಾಗಲಿ, ಕ್ಷೇತ್ರದ ಜನಗಳು ಕೆಲಸ ಮಾಡಬೇಕು ಅಂತಾಗಲಿ ಒಂದು ಪರಿಜ್ಞಾನ ಇದ್ದಿದ್ರೆ ಈ ಥರ ಯಾವ ಕಮಿಷನ್ ಇಸ್ಕೊಂಡು ಅರ್ಧ ಬರ್ಧಕ್ಕೆ ಕೆಲಸಗಳನ್ನ ಬಿಡ್ತಾ ಇರಲಿಲ್ಲ. ಈ ಥರ ಸೋಲೂರು ಹೋಬ್ಳಿದಾಗಲಿ ಬರೀ ಅರ್ಜಿ ಎರಡು ಸಾವಿರದ ಹದಿನೆಂಟರಿಂದ ಕೊಟ್ಟು ಐದು ವರ್ಷ ಟರ್ಮ್ ಅದೇ ನೀನು ಒಬ್ಬ ಶಾಸಕರಾಗಿದ್ದಾಗ ತಾವು ಮಾಡಬಹುದಿತ್ತಲ್ವಾ? ತಾವು ಯಾಕೆ ಮಾಡಿಲ್ಲ? ಯಾಕೆ ಫಾಲೋ ಅಪ್ ಮಾಡಿಲ್ಲ? ಬಿ ಜೆ ಪಿ ಸರ್ಕಾರ ಇತ್ತಲ್ಲ, ನಿಮ್ಮ ಕುಮಾರಣ್ಣನು ಮುಖ್ಯಮಂತ್ರಿ ಆಗಿದ್ರಲ್ಲ, ಯಾಕೆ ಮಾಡೋಕ್ಕಾಗಲಿಲ್ಲ? ಈಗ ಇವಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಡಾಕ್ಟರ್ ಸುಧಾಕರ್ ಅವರು ಅರ್ಜಿ ಕೊಟ್ಟಿದ್ದಾರೆ, ಅದ್ರ ಮೇರೆಗೆ ಆಗಿದೆ ಸಂಸದರು ಅಂತ ಹೇಳ್ತಾ ಇದ್ದಾರಲ್ಲ, ಸಂಸದರು ಲಾಸ್ಟ್ ಕ್ಯಾಬಿನೆಟಲ್ಲಿ ಇದ್ರಲ್ಲ, ಅವ್ರು ಯಾಕೆ ಮಾಡ್ಸೋಕ್ಕಾಗ್ಲಿಲ್ಲ? ಸುಧಾಕರ್ ಅವ್ರ ಜೊತೆ ಇವ್ರು ಯಾಕೆ ಮಾಡೋಕ್ಕಾಗ್ಲಿಲ್ಲ ಶ್ರೀನಿವಾಸ ಮೂರ್ತಿ ಅವರು? ಈ ಥರ ಇಲ್ಲೂ ಸಲ್ಲೋದು ಅಪವಾದ ಮಾಡೋದು ಜೆ ಡಿ ಎಸ್ನವರು ಬಿ ಜೆ ಪಿನವರು ಫಸ್ಟ್ ಬಿಡಬೇಕು. ಯಾರು ಏನು ಕೆಲಸ ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಕ್ಷೇತ್ರದ ಜನತೆ ನೋಡ್ತಾ ಇದ್ದಾರೆ, ಅದು ತಕ್ಕ ಉತ್ತರ ಕೊಡ್ತಾರೆ, ಪ್ರತಿಫಲ ಇದೆ. ಜನಗಳು ಏನು ದಡ್ರಲ್ಲ. ಇವತ್ತು ಕೆಲಸಗಳು ಮಾಡ್ತಾ ಇರೋ ಕಾಮಗಾರಿಗಳನ್ನ ಕೆಲಸಗಳನ್ನ ನೋಡ್ಸ ನೋಡೋಕ್ಕಾಗದೆ ನಾನು ಮಾಡಿದೆ, ನನ್ನ ಟರ್ಮಲ್ಲಿ ಬಂದಿತ್ತು, ನನ್ನ ಇದ್ರಲ್ಲಿ ಪೂಜೆ ಮಾಡಿದ್ದೆ, ಇವೆಲ್ಲ ನಿಮ್ಮ ಕಮಿಷನ್ಗೋಸ್ಕರ ಮಾಡಿರೋದು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಏನು ಆ ಕೇಬಲ್ ಏನು ಅಳವಡಿಕೆ ಮಾಡೋದಕ್ಕೆ ಏನು ಕಮಿಷನ್ ತಗೊಂತ ಇದ್ರು ಅಂತ ಅದೆಲ್ಲ ಬಿತ್ತಾರ ಆಗಿದೆ. ಅದು ನಾವೇನು ಹೇಳ್ಬೇಕಾದಿಲ್ಲ. ದಯವಿಟ್ಟು ಇಷ್ಟೇ ಹೇಳೋದು, ಇದನ್ನೆಲ್ಲ ಇಷ್ಟಕ್ಕೆ ಸ್ಟಾಪ್ ಮಾಡಿ. ಕೆಲಸದ ಬಗ್ಗೆ ನೀವು ಮಾಡಿ ಹೋರಾಟ ಮಾಡಿ, ನಿಮಗೆ ಏನಿದೆ ಬನ್ನಿ ಪಬ್ಲಿಕ್ ಬೇಕಾ ಡಿಬೇಟ್ ಮಾಡೋಣ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ, ನಮ್ಮ ಮುಖಂಡರುಗಳು ಹೇಳಿದ್ದಾರೆ, ಎಲ್ಲರೂ ರೆಡಿ ಇದ್ದಾರೆ. ಅದು ಬಿಟ್ಬಿಟ್ಟು ಈ ಥರ ಇಲ್ಲ ಸಲ್ಲದ ಅಪವಾದ ಮಾಡೋದನ್ನ ಮೊದಲು ನಿಲ್ಲಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ.